ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to The Property Guru, ನಿಮ್ಮ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ವೀಕ್ಷಕರೇ, ನಾವಿವತ್ತೊಂದು 38 by 78 east facing commercial ಸೈಟನ್ನು ಲಿಸ್ಟ್ ಮಾಡಿದ್ದೀವಿ. ಲೊಕೇಶನ್ ಬಂದುಬಿಟ್ಟು ನಾಗರಭಾವಿ. ಎ ಖಾತಾ ಪ್ರಾಪರ್ಟಿ ಇದಾಗಿದ್ದು, ಕಮರ್ಷಿಯಲ್ ಸ್ಕೋಪ್ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ, ಒಂದು ಸರ್ತಿ ಆಕ್ಸೆಸಿಬಿಲಿಟಿನ ನೋಡ್ಕೊಂಬರೋಣ. 80 ಫೀಟ್ ಔಟರ್ ರಿಂಗ್ ರೋಡ್ಗೆ ಅಟ್ಯಾಚ್ ಆಗಿರೋ ಈ site one of the busiest location ಆಗಿರುತ್ತೆ. ನೀವು ನೋಡ್ಬೋದು, ಮೇನ್ ರೋಡ್ಗೆ ಕನೆಕ್ಟ್ ಆಗೇ ಇದೆ. ಅಕ್ಕಪಕ್ಕ ಆಲ್ರೆಡಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿದ್ದು ಒಳ್ಳೆ ರೆಂಟಲ್ಲಿ ಈಲ್ಡ್ ಕೂಡ ಪಡಿತಾ ಇದ್ದಾರೆ. The quoting price is 25,000 per square feet, 25,000 ರೂಪಾಯಿಗಳು ಚದರ ಅಡಿಗೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇನ್ನಷ್ಟು ಪ್ರಾಪರ್ಟಿಗಳ ಬಗ್ಗೆ ಡೀಟೇಲ್ಸ್ ಬೇಕಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ YouTube channel The Property Guru. Thank you, have a nice day.